ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಮಗನಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ನಿನ್ನೆ ಒಂದು ಬುರುಡೆ ಬಿಟ್ಟ. ಏನಪ್ಪ ಬುರುಡೆ ಅಂದರೆ, ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ ಅಂತ. ಬುರುಡೆ ರಾಮಯ್ಯನ ಮಗ ಚಿಕ್ಕ ಬುರುಡೆ ರಾಮಯ್ಯ ಸಿದ್ದರಾಮಯ್ಯ ಹಿಂಗೆ ಹೇಳ್ಬಿಟ್ಟ. ಅದೇನಾಯಿತು, ಇದು ಹೈಕಮಾಂಡ್ವ್ರಿಗೂ ಈಗ ಹೋಯ್ತು ಅದು ಮೇಲೆ. ಮತ್ತು ಇಲ್ಲಿ ರಾಜ್ಯದ ಎಲ್ಲ ನಾಯಕರುಗಳು ಗರ್ಮ ಆಗಿಬಿಟ್ರು. ಡಿಕೆ ಶಿವಕುಮಾರ್ ಕಡೆಯವರೆಲ್ಲರೂ ಎಲ್ಲ ಗರ್ಮಾಗಿ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡಿ, ಅವರು ಎಷ್ಟು ಸಾಧ್ಯನೋ ಅಷ್ಟು ಇವ್ರನ್ನಿಗೆ ಹಂಗಿಸಿ ಹಾಡಿ ಹೊಗಳಿ ಇದನ್ನು ಮಾಡಿದ್ರು, ಹಿಪ್ಪೆಕಾಯಿ ಮಾಡಿದ್ರು. ಆದರೆ ಇವರು ಸಿದ್ದರಾಮಯ್ಯನ ಮಗ ಯತೀಂದ್ರ ಹೇಳಿದ್ರು, ನಾನು ಹೇಳಿದ್ದು ಒಂದೇ ಸಾರಿ, ಇನ್ನು ಮತ್ತೆ ಮತ್ತೆ ಹೇಳಲ್ಲ ನಾನು, ಅದಕ್ಕೆ ನಾನು ಬದ್ಧ, ಹಂಗೆ ಹಿಂಗೆ ಅಂತ ಕುಣ್ಕೊಂಡು ಓಡಾಡ್ತಾಯಿದ್ರು. ಅದು ಈಗ ವರಿಷ್ಠರಿಗೆ ಮೇಲೆ ಹೋಯಿತು. ಮೇಲೆ ಹೋಗಿದೆ. ಏನಾಯಿತು, ಮೇಲೆ ಅಲ್ಲಿ ಹೇಳಿದ್ರು ಇನ್ನೊಂದು ತಿಂಗಳು ಅಲ್ಲಪ್ಪ, ಅಧಿವೇಶನ ಮುಗಿಯೋವರೆಗಾದರೂ ಸುಮ್ಮನೆ ಇರಬೇಕಲ್ವ ಹಂಗಂತ ಹೇಳ್ತಾ ಇದ್ದಾರೆ. ಅಧಿವೇಶನ ಮುಗಿಯೋವರೆಗೆ ಇವ್ರಿಗೆ ಸುಮ್ಮನೆ ಇರೋಕ್ಕೆ ಏನಾಗಿತ್ತು? ಅಷ್ಟು ಬೇಗ ಇವರು ಯಾಕೆ ಕುಣಿಬೇಕಾಗಿತ್ತು? ಅಲ್ಲ, ಅಧಿವೇಶನ ಮಾಡ್ತಾರಾ ಇಲ್ಲ ಇನ್ನೇನು ಮಾಡ್ತಾರೆ ಅಂತ ನಂಗೆ ಅರ್ಥ ಆಗಲಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕಲಬುರಗಿನಲ್ಲಿ ಆಸ್ಪತ್ರೆಗಳು ಮತ್ತು ಕೆಲವು ಕಾಮಗಾರಿಗಳೆಲ್ಲ ನಡೀತಾವಂತೆ. ಅದನ್ನು ಯಾವುದಕ್ಕೂ ಇವರು ಇಲ್ಲಿಂದ ನಮ್ಮ ರಾಜ್ಯ ಸರ್ಕಾರ ದುಡ್ಡು ಬಿಡುಗಡೆ ಆಗಿಲ್ಲ. ಇದು ಒಂಥರ ಇದಾಯಿತು. ಮತ್ತು ಇನ್ನೊಂದು ಮೂರನೇದು ಇನ್ನೊಂದು ಏನಪ್ಪ ಅಂದರೆ, ತುಂಗಭದ್ರಾ ಡ್ಯಾಮ್ ಗೇಟ್ಗಳೆಲ್ಲ ಒಡೆದೋಗಿದೆಯಂತೆ. ಅದರಲ್ಲಿ ಒಂದು ಗೇಟು ಒಡೆದೋಗಿ ನೀರು ವೇಸ್ಟು ಪೋಲಾಗ್ತಾಯಿದೆಯಂತೆ. ಸುಮಾರು ಈಗಾಗಲೇ ಅದು 15 ದಿವಸದಿಂದನೂ ಹೇಳ್ತಾನೆ ಇದ್ದಾರೆ. 15 ದಿನದಿಂದ ಎಷ್ಟು ನೀರು ಹೋಗಿರಬೇಕು ಲೆಕ್ಕ ಹಾಕ್ಕೊಳ್ರಿ. ಆ ಕಡೆ ರೈತರಿಗೆ ಎರಡನೇ ಬೆಳೆಗೆ ನೀರು ಸಂಗ್ರಹಣೆ ಮಾಡ್ಕೊಳ್ಳೋಕ್ಕೆ ಜಾಗ ಇಲ್ಲ, ಹಂಗಾಗಿದೆ. ಆದರೆ ಇನ್ನೂ ಅವರು ಬಿಲ್ ಮಾಡಿದರೆ ಬಿಲ್ಗೆ ಇವರು ಬಿಲ್ಲಿಗೆ ಕೊಟ್ಟಿಲ್ಲ, ಹಂಗಾಗಿ ಅವರು ಗೇಟ್ ಹಾಕಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಅದಕ್ಕೆ ನೀರಾವರಿ ಮಂತ್ರಿ ಯಾರಪ್ಪ ಹಂಗಂದರೆ ಡಿಕೆ ಶಿವಕುಮಾರ್ ಅವರು. ಡಿಕೆ ಶಿವಕುಮಾರ್ ಅವರು ಪಾಪ ಮುಖ್ಯಮಂತ್ರಿ ಆಗುವ ಆಸೆಯಲ್ಲಿ Delhi to Bengaluru, Bengaluru to Delhi ಅಂತ ಓಡಾಡ್ಕೊಂಡವ್ರೆ. ಆದರೆ ಅಲ್ಲಿಗೆ ಹೋಗಿ ಕಾಮಗಾರಿ ನೋಡಿಲ್ಲ. ಅಲ್ಲಿ ಏನು ವ್ಯವಸ್ಥೆ ಆಗಿದೆ, ರೈತರಿಗೆ ಎಷ್ಟು ಸಮಸ್ಯೆ ಆಗಿದೆ ಅನ್ನೋದನ್ನ ನೋಡೋದಕ್ಕೆ ಅವರ ಹತ್ರ ಸಮಯ ಇಲ್ಲ. ಮತ್ತು ವಿರೋಧ ಪಕ್ಷದ ನಾಯಕರು ಇವತ್ತು ವಿಧಾನಸಭೆಯಲ್ಲಿ ಸುವರ್ಣಸೌಧದಲ್ಲಿ ಅದರ ವಿಸ್ತೃತವಾಗಿ ಚರ್ಚೆ ಮಾಡಿದ್ರು. ಅದರ ಬಗ್ಗೆ ಹೆಚ್ಚು ಹೆಚ್ಚು ಗಮನ ಹರಿಸಿದ್ರು ಎಲ್ಲರಿಗೂ. ಆದರೂ ಯಾರೂ ಅದರ ಬಗ್ಗೆ ಏನೂ ಮಾತಿಲ್ಲ. ಆದರೆ ಅದು ಈಗ ಉತ್ತರ ಹೇಳಿದ್ದಾರೆ. ಅದಕ್ಕೇನು ಉತ್ತರ ನಿಮಗೆ ಯಾರು ಹೇಳ್ತಾರೆ? ಅಧಿಕಾರಿಗಳು ಅದನ್ನೆಲ್ಲ ಕೇಳಿಸ್ಕೊಂಡು ಏನು ಮಾಡ್ತಾರೆ, ಅದಕ್ಕೊಂದು ಉತ್ತರ ಕೊಡ್ತಾರೆ. ಯಾವುದಕ್ಕೆ? ಆರ್ ಅಶೋಕ್ ಅವ್ರಿಗೆ. ಅದೇ ನಿಂಗೆ ತೃಪ್ತಿ ಆರ್ ಅಶೋಕಣ್ಣ, ನಿನ್ನ ಏನು ನೀನು ಕೊಡೋಂಥ ಉತ್ತರಗಳು, ಕೇಳತಕ್ಕಂಥ ಉತ್ತರಗಳಿಗೆ ಸಂಬಂಧಪಟ್ಟ ಮಂತ್ರಿಗಳು ಎದುರಿಗಿದ್ದು ಉತ್ತರಗಳು ಕೊಟ್ಟರೆ ಪರವಾಗಿಲ್ಲಪ್ಪ, ಇದು ಏನೋ ಕೆಲಸ ಆಗುತ್ತೆ ಅಂತ ಅನ್ಕೋಬೋದು. ಯಾಕೆಂದರೆ ಅವರೇ ಇಲ್ವಲ್ಲ, ನಿಮ್ಗೆ ಹೆಂಗೆ ಇದಾಗತ್ತೆ? ಹಿಂಗಾಗಿದೆ. ಮತ್ತು ಇನ್ನೊಂದು ಏನಪ್ಪ ಹಂಗಂತಂದರೆ, ಇನ್ನು ಕೈಗಾರಿಕೆ ವಿಷಯದಲ್ಲಿ ಬೇಜಾನು ಕಾರ್ಯಕ್ರಮ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯರು ಹೇಳಿದ್ರು. ಇವತ್ತವರೆಗೂ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಕೈಗಾರಿಕೆ ಕ್ಷೇತ್ರಕ್ಕೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಮತ್ತು ಅದನ್ನು ಯಾವುದನ್ನು ಕೂಡ ಇವರು ಸುಮಾರು 200, 215 ಕಂಪ್ನಿಗಳಾಗಿದ್ದಾವೆ. ಆ ಕಂಪ್ನಿಗಳಿಗೆ ಏನು ಹಣ ಬಿಡುಗಡೆ ಆಗಲಿ ಮತ್ತು ಅದಕ್ಕೆ ಮಂಜೂರು ಮಾಡೋದಾಗಲಿ ಯಾವುದೇ ಆದ ಕಾರ್ಯಗಳು ನಡೆದಿಲ್ಲ ಹಂಗಂತ ಆರ್ ಅಶೋಕ್ ಅವರು ಸದನದಲ್ಲಿ ಕೇಳಿದ ಪ್ರಶ್ನೆಗಳು. ಬರೀ ಪ್ರಶ್ನೆ ಕೇಳೋದೇ ಆಗಿದೆ ಇವತ್ತೆಲ್ಲ. ನೋಡೋಣ ಉತ್ತರ ಯಾವಾಗ ಸಿಗುತ್ತೆ, ಅದಕ್ಕೇನು ಮಾಡ್ತಾರೆ, ಮತ್ತು ಏನು ಕೆಲಸ ಕೊಡ್ತಾರೆ ಸಿದ್ದರಾಮಯ್ಯ ಅವರು, ಅದಕ್ಕೆ ತಕ್ಕಂತೆ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನೀಗ ನಾವು ಕೇಳ್ಕೋಬೇಕಾಗಿದೆ. ಮತ್ತು ಇಷ್ಟು ಹೇಳಿ ನಾನು ಇವತ್ತು ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.